ಇದು ಬೀಟ್ ಪೊಲೀಸ್ ನೈಜ ಘಟನೆಗಳ ಸುತ್ತ ನಡೆಯುವಂಥದ್ದು, ಜನರಿಗೆ ಒಟ್ಟಾರೆ ಒಂದು ಎಚ್ಚರಿಕೆ ಕೊಡುವಂಥ ಸಿನಿಮಾ. ಅನೇ ಅನೇಕ ಘಟನೆಗಳ ಸುತ್ತ ಈ ಈ ಕಥೆ ಹೊಂದಿದೆ. ಆ, ಅನೇಕ ಆ, ಪ್ರತಿಭಾವಂತ ಕಲಾವಿದರು ಇದೆಲ್ಲ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಇನ್ನೊಂದು ಟ್ವೆಂಟಿ ಫೈವ್ ಡೇಸಲ್ಲಿ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸಾಂಗ್ಸ್ ಒಂದಿದೆ, ನಾಲ್ಕು ಸಾಂಗ್ ಇದೆ, ಆರು ಫೈಟ್ ಇದೆ. ಸೊ ಇದು ಜನರಿಗೆ ಒಂದು ಆ, ಎಚ್ಚರಿಕೆ ಎಚ್ಚರಿಕೆ ಕೊಡುವಂಥ ಸಿನಿಮಾ ಇದು. ಸೊ ದಿನನಿತ್ಯ ನಡೆಯುವಂಥ ಒಂದು ಘಟನೆಗಳು ಸುತ್ತ ಇರುತ್ತೆ. ಸೊ ಹಿರಿಯಿಂದ ಕಿರಿಯವರೆಗೂ ಹೇಗೆ ನಾವು ಆ, ಎಚ್ಚರಿಕೆಯಿಂದ ಇರಬೇಕು, ಯಾಕಂದರೆ ಎಲ್ಲ ತೊಂದರೆಗಳು ಕೊಡೋರೇ ಜಾಸ್ತಿ ಇದ್ದಾರೆ. ಸೊ ಜನಸಾಮಾನ್ಯರಿಗೆ ಇದೊಂದು ಎಚ್ಚರಿಕೆಗೆ ಗಂಟು ಎಚ್ಚರಿಕೆ ಗಂಟೆ ಸಿನಿಮಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕ್ರೈಮ್ ಬೇಸ್ಡ್ ಸಿನಿಮಾ ಪೂರ್ತಿ. ಕ್ರೈಮ್ ಬಿಟ್ಟು ಬೇರೆ ಏನಿರುತ್ತೆ?
ಹೌದು ಹೌದು, ಕ್ರೈಮ್ ಪ್ಲಸ್ ಎಲ್ಲ ಥರ ಇದೆ ಸರ್, ಎಲ್ಲ ಥರ ಇದೆ.
ಏನು ನೈಟಲ್ಲಿ ನಡೆಯೋ ಕತೆನಾ ಪೂರ್ತಿ ಇದು?
ಇಲ್ಲ ಇಲ್ಲ, ಬೆಳಗ್ಗೆನೂ ಇದೆ ಸರ್. ನೈಟು ನೈಟ್ ನೈಟ್ ಇರುತ್ತೆ ಸರ್, ನೈಟ್ ಇರುತ್ತೆ.
ಓಕೆ, ಬೀಟ್ ಪೊಲೀಸ್ ಅಂದರೆ ಆಲ್ಮೋಸ್ಟ್ ನೈಟಲ್ಲೇ ಜಾಸ್ತಿ ರಿಸ್ಕ್ ಜಾಸ್ತಿ ಇರೋದು.
ಆ, ವಿಶೇಷವಾಗಿ ಇದರಲ್ಲಿ ನಮ್ಮ ಗೌರವ್ ವೆಂಕಟೇಶ್ ಮಾಸ್ಟ್ರು ಒಂದು ಗೂರ್ಖ ಪಾತ್ರ ಮಾಡ್ತಿದ್ದಾರೆ. ಆ, ಭಾರ್ಗವಿ ಮೇಡಮ್ ಅವರು, ಪ್ರತಿಭಾವಂತ ಮೇಡಮ್ ಪ್ರಿಯಾ ಅವ್ರು ಮಾಡ್ತಾಯಿದ್ದಾರೆ. ಇದು ಭಾಳ ಸಂತೋಷ ಕೊಡುವಂಥ ಮಾತು. ಸೊ ನಿರ್ಮಾಪಕರು ಈ ಕತೆ ಅವ್ರದ್ದೇ. ಸೊ ಇಬ್ಬರು ಸೇರಿಕೊಂಡು ಒಂದು ರೂಪ ಕೊಟ್ಟಿದ್ದೀವಿ. ಅವರು ಅನೇಕ ಘಟನೆಗಳು ಆಧಾರಿತ ನೈಜ ನಡೀತಾ ಇರೋದು ಒಂದು ತುಂಬ ಖುಷಿಯಾಗುತ್ತೆ ಮಾಡೋಕ್ಕೆ ನಮಗೂ.
ಕತೆ ಕತೆ ಯಾರ್ದು ಏನಾರು ಯಾವ್ದಾರು?
ಅವರು ಮೇಯ್ನು ಇದಕ್ಕೆ ಖಳನಾಯಕನಾಗಿ ಮಾಡ್ತಾಯಿದ್ದಾರೆ. ಅನೇಕ ದ- ಆ, ಘಟಾನುಘಟಿಯರು ಆರ್ಟಿಸ್ಟ್ ಮಾಡ್ತಾಯಿದ್ದಾರೆ. ನಮಗೂ ಒಂಥರ ಖುಷಿ ಆಗ್ತಿದೆ.
ಯಾವಾಗ ಶೂಟಿಂಗ್ ಸ್ಟಾರ್ಟು, ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ?
ಆ, ಇವತ್ತಿಂದ ಶುರು ಆಗ್ತಿದೆ ಸರ್. ಇವತ್ತಿಂದ ಆ, ಬೆಂಗಳೂರು ಸುತ್ತಮುತ್ತ ಇರುತ್ತೆ. ಸಾಂಗ್ಸ್ ಎಲ್ಲ ಸ್ವಲ್ಪ ಹೊರಗಡೆ ಹೋಗೋದಿದೆ, ಆ, ಇಲ್ಲೇ ಇರುತ್ತೆ ಸರ್ ಮೋಸ್ಟ್ಲಿ ಇಲ್ಲೇ.
ಟೆಕ್ನಿಷಿಯನ್ಸ್ ಇರ್ಬೋದು.
ಸರ್ ಟೆಕ್ನಿಷಿಯನ್ಸು ಮುಂಜಾನೆ ಮಂಜು ಕ್ಯಾಮ್ರಾಮನ್ ಸರ್, ನಮ್ಮ ಫೈಟ್ ಮಾಸ್ಟರ್ ನಮ್ಮ ಹೀರೋನೇ ಗೌರವ್ ವೆಂಕಟೇಶ್, ಸಾಂಗ್ಸು ರಾಜೇಶ್ ಕೃಷ್ಣ ಅಂತ ಮೆಮರಿ ಧನ್ಯವಾದ. ಆಮೇಲೆ ಋಷಿ ಸರು ನಮಗೆ ಕೈ ಜೋಡಿಸ್ತಿದ್ದಾರೆ, ಅವರು ಸಾಹಿತಿ ಇವರು. ಋಷಿ ಇಲ್ಲೇ
ಅಲ್ಲೇ ಇದ್ದಾರೆ.
ಎಲ್ಲ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡವರು ಇದ್ದಾರೆ. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಡ್ರ್ಯಾಗನ್ ಮಂಜು ಸರ್ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಅವರು. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್, ಪಾಪ ಪಾಂಡು ಸದಾನಂದ್ ಸರ್ ಅವರು. ಈಗ ಎಲ್ಲರಿಗೂ ಒಂದು ಆ, ದೊಡ್ಡ ದೊಡ್ಡ ದೊಡ್ಡವರು ಚಿಕ್ಕ ಚಿಕ್ಕ ಪಾತ್ರ ಆದರೂ ಕತೆ ನೋಡಿಕೊಂಡು ಮಾಡ್ತಾರೆ.
ಈ ಗೌರವ್ ವೆಂಕಟೇಶ್ ಹೀರೋ ಮಾಡ್ಕೊಂಡು ಮಾಡಿದ್ರಲ್ಲ, ಅದನ್ನೇ ಕತೆ ಚೇಂಜ್ ಮಾಡಿ ಹೆಸರು ಚೇಂಜ್ ಮಾಡಿದ್ರೆ ಅದು ಬೇರೆ ಕತೆ, ಇದು ಬೇರೆ ಥರ.
ಹೌದು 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 ಸರ್, ಹೌದು, ಅದು ಬೇರೆ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಆ ಟೀಮನ್ನು ಇಟ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಆ, ಈ ಸಾರ್ದೊಂದು ಹೇಳಿದ್ರು ನೀವು ಹೇಳಿ, ಸೊ ಅದನ್ನು ಚೇಂಜ್ ಮಾಡಿ ಮಾಡಿದ್ವಿ ಸರ್.
ಅಂದ್ರೆ ಅದೇ ಬೇರೆ, ಇದೇ ಬೇರೆ ಸಿನಿಮಾ.
ಹೌದು ಹೌದು ಸರ್.
ಅದು ಮಾಡ್ಬೇಕು ಸರ್. ಇದೇ ಸ್ವಲ್ಪ ಟೈಮ್ ತೊಗೊತಾ ಇದೆ. ಅದು ಸ್ವಲ್ಪ ಸ್ವಲ್ಪ ಚೂರು ಪೋಸ್ಟ್ಪೋನ್ ಮಾಡ್ತೀವಿ.
ಅದು ಸಾಂಗ್ ಶೂಟ್ ಎಲ್ಲ ಆಗಿತ್ತಲ್ಲ.
ಆಮ್, ಅದೇ ಸರ್ ಹೇಳ್ದಂಗೆ, ಕಪಿಲ್ ಸರ್ ಹೇಳ್ದಂಗೆ, ಬೀಟ್ ಪೊಲೀಸ್ನಲ್ಲಿ ನಾನೊಂದು ಪಾತ್ರ ನಿಭಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಲಾ ಇದಕ್ಕೂ ಮೊದಲು ಲಾಸ್ಟ್ ಒಂದು ತುಂಬ ಸಂಭ್ರಮ ಅನ್ನೋ ಮೂವಿನಲ್ಲಿ ಕೌರವ ವೆಂಕಟೇಶ್ ಸರ್ ಜೊತೆ ವರ್ಕ್ ಮಾಡೋಕ್ಕೊಂದು ಅವಕಾಶ ಸಿಕ್ಕಿತ್ತು. ಸೊ ಅಲ್ಲಿ
ಇರಿ ಮೇಡಮ್, ಒಂದು ನಿಮಿಷ ನಿಮಗೆ.
ಆ, ಅದೇ ಈ ಪ್ರಾಜೆಕ್ಟ್ಗೂ ಮುಂಚೆ ನಾನೊಂದು ಪ್ರಾಜೆಕ್ಟ್ ಮಾಡಿದ್ದೆ. ಅದರಲ್ಲಿ ಕೌರವ ವೆಂಕಟೇಶ್ ಸರ್ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಅದರಲ್ಲಿ ಸರು ಸ್ಟಂಟ್ ಮಾಸ್ಟರ್ ಆಗಿ ನನಗೆ, ಅಂದರೆ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಇದರಲ್ಲಿ ಸ್ಕ್ರೀನ್ಸ್ ಶೇರ್ ಮಾಡ್ತಿರೋದು ಒಂದು ಖುಷಿ ವಿಷಯ ಇದೆ. ಸೊ ಹಾಗೆ ಮ ವಾಪಸ್ ಮಂಜು ಜೊತೆ ಮತ್ತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಅದೊಂದು ಕುತೂಹಲ ಇದೆ ಆಫ್ಟರ್ ಭೀಮಾ. ಸೊ ಎಲ್ಲ ಆ, ಸುಚೇಂದ್ರ ಪ್ರಸಾದ್ ಸರ್, ಸದಾನಂದ್ ಸರ್ ಇವ್ರು ಹೇಳ್ದಂಗೆ ಎಲ್ಲ ಒಂದಷ್ಟು ನೋನ್ ಆರ್ಟಿಸ್ಟ್ಗಳ ಜೊತೆ ನನ್ ನನಗೆ ಅವಕಾಶ ಸಿಗ್ತಿರೋದು ತುಂಬ ಖುಷಿ ವಿಷಯ ಇದೆ. ಸೊ ಲಕ್ಷ್ಮೀ ಸರ್ ಅವರು ತುಂಬ ಹಿಂದೆನೇ ಒಂದು ಪ್ರಾಜೆಕ್ಟ್ ನಡೆಯುವಾಗ ಕೇಳಿದ್ರು. ಸೊ ಅದು ಸ್ವಲ್ಪ ಮುಂದೆ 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 ಹೋಗಿ ಫೈನಲಿ ಇವಾಗ ಶುರು ಆಗ್ತಾ ಇದೆ. ಸೊ ನಾನು ಕಾತರಳಾಗಿದ್ದೀನಿ ಸರ್. ಹೆಂಗೆ ಭಾರ್ಗವಿ ಅಂತ police character officer character play ಮಾಡ್ತಾ ಇದ್ದೀನಿ.
ಏನು ನಿಮ್ಮ ಪಾತ್ರ ಯಾವ ರೀತಿ ಇದೆ ಮೇಡಮ್? ಯಾವ್ದಾದ್ರು ಆಫೀಸರ್ನ ಏನಾದ್ರು ರೆಪ್ರೆಸೆಂಟೇಟಿವ್ ಮಾಡ್ತಾ ಇದ್ದೀರಾ? ಯಾವ್ದು ಯಾವ್ದಾದ್ರು ಆಫೀಸರ್ನ ಅವ್ರ ಪಾತ್ರನ ಏನಾದ್ರು?
ಹ್ಞೂ ಇಲ್ಲ ಇಲ್ಲ, ಆ ಥರ ನನಗೆ ನನ್ನ ಭಾರ್ಗವಿ ಅನ್ನೋ ಕ್ಯಾರೆಕ್ಟರ್ನ ಅವರು ಬರ್ದಿದ್ದಾರೆ. ಸರ್ರೇ ಹೇಳ್ಬೇಕು ಅದನ್ನು. ಯಾವುದಾದ್ರು ನಿಮ್ಮ ತಲೆಯಲ್ಲಿ ಬೇರೆ ಯಾರಾದರೂ ಆ ಥರ?
ಇಲ್ಲ ಇಲ್ಲ, ಯಾರು?
ಸೊ ಒಂದು metaphor Bhargavi.
I P S.
I P S sir, ನೀವು ಹೇಳಿ, D Y S P.
ಬರ್ತಾನೆ ಇದೆ. ಸೊ ಎಲ್ಲದಕ್ಕೂ ಎಲ್ಲದಕ್ಕೂ ದುಡ್ಡೇ ಅವ್ರಿಗೆ.
ಧನ್ಯವಾದಗಳು. ಇದು ನನ್ನ ಹತ್ತನೇ ಸಿನಿಮಾ. ಖುಷಿ ಆಗ್ತಾ ಇದೆ. ಆ, ಕರ್ನಾಟಕ ಜನತೆಗಳು ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. ಬೀಟ್ ಪೊಲೀಸ್ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಎಂಟ್ರಿ ನಮ್ಮದು. ಆ್ಯಕ್ಚುಲಿ ಬಿಫೋರಾಗಿ ಹೇಳೋವಾಗಲೇ ಹೇಳಿದ್ರು, ಈ ಥರ ಶೂಟ್ ಮಾಡಿದ್ದು ಈ ಥರ ಒಂದು ಎರಡು ಲೈನ್ ಹೇಳಿದ್ರು. ಆ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೆ. ತಿರ್ಗಾ ತಿರ್ಗಾ ಇಬ್ರಿಗೂ ಜಗಳ ಆಗ್ತಾನೆ ಇದೆ. ಯಾವಾಗ ನಿಲ್ಲುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೋ ಸಿನಿಮಾ ಎಲ್ಲಾನು ಮೇಡಮ್ ಇರ್ತಾರೆ, ಅವ್ರು ಪೊಲೀಸು, ನೀವು ಇಲ್ಲ ಹಿಂಗೆ ಇರ್ತಾರೆ ಅಂತ. ಯಾವಾಗ ನೋಡಿದ್ರು ಅವರು ನಿಮ್ಮನ್ನ ಹೊಡೆದು ಎಳ್ಕೊಂಡು ಹೋಗ್ತಾರೆ, ಹೊಡೆದು ಎಳ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾನೆ ಇದ್ದಾರೆ. ಬರೋ ಸಿನಿಮಾಗೆ ಬರ್ತಾನೆ ಇದೆ. ಸೊ ಹೆಂಗಿದ್ರು ದೇವರು ಹೊಡೆದ್ರು ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಆ, ಜೀವನ ನಡೆಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ನೀವು ಅವ್ರ ಪೊಲೀಸ್ ಆಫೀಸರ್, ನೀವು ದಪ್ಪೆದಾರ ಕಾಮಿಡಿ ಮಾಡೋ ಸಕ್ಕತ್ತಾಗಿ ವರ್ಕೌಟ್ ಆಗುತ್ತೆ.
ಏನೋ ನೀವು ಸ್ಕ್ರಿಪ್ಟ್ ಬರೆದು ಕೊಟ್ಟರೆ ಅದನ್ನು
ಬಾಡಿ ಲ್ಯಾಂಗ್ವೇಜ್
ಹಾ ಸರ್, ಕತೆ ನೀವು ಕತೆ ಬರೆದ್ರಿ ಸರ್, ನೋಡಿ ಒಂದ್ ಒಳ್ಳೆ ಐಡಿಯಾ.
ಮಾಡೋಣ. ಸೊ ದೇವ್ರು ಹಿಂಗೆ ಕರ್ಕೊಂಡು ಹೋಗ್ತಾ ಜರ್ನಿ, ಒಳ್ಳೆ ಜರ್ನಿ, ಒಳ್ಳೆ ಟೀಮು. ಕಪಿಲ್ ಸರ್ ಆಗಲಿ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ ಆಗಲಿ, ಲಕ್ಷ್ಮೀನಾರಾಯಣ ಸರ್ ಆಗಲಿ, ತುಂಬ ಒಳ್ಳೆ ಆರ್ಟಿಸ್ಟ್ರು, ಒಳ್ಳೆ ಪರ್ಸನ್ಸು. ಮತ್ತು ಕತೆ ಹೇಳಿದ ರೀತಿ ತುಂಬ ಇಷ್ಟ ಆಯಿತು. ಸೊ ಈ ಥರ ಈ ಥರ ಬರುತ್ತೆ, ನಿಮ್ಗೆ ಏನು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ ಅದು ಸಿನಿಮಾದಲ್ಲಿ ಒಂದು ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಒಂದು ಕ್ಯಾರೆಕ್ಟ್ರು ಎಲ್ಲ ಕಡೆ ಇದೆ. ಸೊ ಅದನ್ನು ಸಿನಿಮಾ ಮೂಲಕ ತಿಳಿಸ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದು ನೆಗೆಟಿವ್ ರೋಲ್ ಮಾಡಿದ್ರು ಕೂಡ ಸೊ ಇದನ್ನು ತಿಳ್ಕೊಂಡು ಜನರು ಒಂದು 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 ಜನ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಜನ ಚೇಂಜ್ ಆಗ್ಬೋದು. ಓ ಹಿಂಗಿರ್ತಾರೆ, ಹಿಂಗೆ ಮೋಸ ಮಾಡ್ತಾರೆ, ಹಿಂಗೆ ಅದು ಒಂದು ಇರುತ್ತೆ. ಸೊ ಅದು ನನ್ನ ಕ್ಯಾರೆಕ್ಟರ್ ಮೂಲಕ ಇದನ್ನು ತೋರಿಸ್ತಾ ಇದ್ದಾರೆ.
ಇಲ್ಲಿ ಹಾಡು ಬರೆಯೋಕೆ ಕರ್ಕೊಂಬಂದ್ರು ನಿರ್ಮಾಪಕರು. ಮೂರು ಹಾಡು ಬರೀತಾ ಇದ್ದೀನಿ ಬರೀತಾ ಇದ್ರು ಇದರಲ್ಲಿ. ನಾಲ್ಕು ನಾಲ್ಕು ಬರೆಯೋದು.
ಮರುವು ಜಾಸ್ತಿಯಪ್ಪ ಋಷಿಗೆ, ಅದಕ್ಕೆ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ ನಾಲ್ಕು ಹಾಡು.
ಹ್ಞೂ ಅದೇ ಒಂದು ಹಾಡು ಬರೆದಿದ್ದೀನಿ, ಆಲ್ರೆಡಿ ಶೂಟ್ ಕೂಡ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಇವಾಗ ಇನ್ನೊಂದು ಎರಡು ಇನ್ನೊಂದು ವಾರದಲ್ಲಿ ಇನ್ನೊಂದು ಎರಡು ಹಾಡು ರೆಕಾರ್ಡಿಂಗ್ ಆಗುತ್ತೆ. ಸಡನ್ನಾಗಿ ಅದು ಮಾಡ್ತಾ ಇರ್ಬೇಕಂದಾಗ ನಂದು ಒಂದು ಕ್ಯಾರೆಕ್ಟರ್ ಮಾಡಿ ಅಂತ ಹೇಳಿದ್ರು. ಹ್ಞೂ ಆಯಿತು ಅಂತ. ನಿರ್ಮಾಪಕರು ನಮ್ಗೆ ತುಂಬ ವರ್ಷಗಳಿಂದ ಸ್ನೇಹಿತರು, ನಮ್ಮ ಡೈರೆಕ್ಟ್ರು ಕೂಡ ಅಷ್ಟೇ. ಇಬ್ಬರು ಎಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ತಂತ್ರಜ್ಞರು ಪ್ಲಸ್ ನಿರ್ಮಾಪಕರು. ಆಮೇಲೆ ಒಳ್ಳೆ ಇವ್ರ ಬಗ್ಗೆ ಎಲ್ಲ ನೋಡಿದ್ದೀವಿ, ತುಂಬ ಒಳ್ಳೆ ಕಲಾವಿದರು, ತುಂಬ ಜನ ಕಲಾವಿದರು ಇದ್ದಾರೆ, ಎಕ್ಸ್ಪೀರಿಯನ್ಸ್ ಕಲಾವಿದರಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಆಮೇಲೆ ನಿರ್ಮಾಪಕರು ತುಂಬ ಕಿಲಾಡಿ,
ಗೊತ್ತಿರೋದೆ.
ಪ್ರಮೋಷನ್ ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಕೈ ಸುಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಅವ್ರಿಗೆ ಒಳ್ಳೇದಾಗಲಿ. ಅನ್ನದಾತ ಪ್ರಭುಗಳು, ಅನ್ನದಾತರ ನಿರ್ಮಾಪಕರಿಗೆಲ್ಲ ಅನ್ನದಾತರ ಅಂತಾರೆ. ಅದು ಬಿಟ್ಟು ಕೂಡ ಅವರು ಔಟ್ಸೈಡ್ ಕೂಡ ತುಂಬಾ ಅವರಿಗೆ ಊಟ ಬಡಿಸೋದು, ಜನಗಳನ್ನ ಕರೆಯೋದು ಅಂತಂದರೆ ತುಂಬಾ ಅದು ಇಷ್ಟ ಅವರಿಗೆ. ನಿನ್ನೆ ಕೂಡ ಅವ್ರ ಮನೇಲಿ ಹೋಗಿ ಒಳ್ಳೆ ಊಟ ಮಾಡ್ಕೊಂಡ್ಬಂದು ದೇವರು ಅವ್ರಿಗೆ ಒಳ್ಳೆ ಸಕ್ಸಸ್ ಕೊಡಲಿ.
ಯಾವ ಥರ ಹಾಡುಗಳು ಬರಿತಾ ಇದ್ದೀರಾ ಅಂತ? ಯಾಕೆ ನಿಮ್ಮ ಬರೀ ಹಾಡುಗಳು ಬೇರೆ ಈ ಸಿನಿಮಾದಲ್ಲಿ.
ನಮ್ಮದು ಆ್ಯಕ್ಚುಲಿ ನಾವೆಲ್ಲ ಥರ ಬರಿತೀವಿ. ನಾವು ಅದಕ್ಕೊಂದು ಈಗ ಫಿಕ್ಸ್ ಆಗಿದೆ, ಒಳಿತು ಮಾಡೋ ಮನುಷ್ಯ ಇರೋದು ಮೂರು ದಿವಸ ಅಂದರೆ ಕೆಲವರು ಆ ಥರ ನಾನು ಎಲ್ಲಿ ಬರೆಯೋಕ್ಕೆ ಹೋಗಿಲ್ಲ, ತುಂಬ ಆತ್ಮೀಯರು ಸ್ನೇಹಿತರು ಅಂತ ಬರೀತಾ ಇದ್ವಿ. ಇದರಲ್ಲಿ ತುಂಬ ಒಂಥರ ಸ್ಟೈಲಿಶ್ ಆಗಿ ಎಲ್ಲ ಯಾವುದು ಇದು ಚಂದನ್ ಶೆಟ್ಟಿ ರ್ಯಾಪ್ ಸಾಂಗು ಆ ಥರನೂ ಒಂದಿದೆ, ಆಲ್ರೆಡಿ ಶೂಟ್ ಆಗಿದೆ. ಇನ್ನೊಂದು ಮೆಲೋಡಿ ಸಾಂಗ್ ಇದೆ, ನಿದ್ದೆಯಲ್ಲಿ ಕಂದಮ್ಮ ನಕ್ಕಂತೆ ನನ್ನುಡುಗಿ ನಗುವಾಗ, ನೀಲಿ ಬಾನ ಚಂದ್ರಮನ ಬೆಳಕಂತೆ ನನ್ನವಳು ಅಳುವಾಗ, ಅದು ತುಂಬ ಅದ್ಭುತವಾಗಿದೆ. ಇವರು ಅವರು ಮಾಡ್ತಾ ಇದ್ದಾರೆ, ಮೊದಲನೇದಾಗಿ ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ. ಎಲ್ಲ ಅನುಭವಿ ನಿರ್ದೇಶಕರು, ಅನುಭವಿ ತಂತ್ರಜ್ಞರು ಸೇರಿಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಧನ್ಯವಾದಗಳು.
ಸೊ ಇದೆಲ್ಲ ನಟನಾಗಿ ಮಾಡಿದ್ದೀನಿ. ಸೊ ಈಗ ನನ್ನ ಸಪೋರ್ಟಿವ್ ಆಗಿ, ನನಗೆ ಬೆಂಬಲವಾಗಿ, ನನ್ನ ಬೆನ್ನೆಲುಬು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ. ಯಾಕೆ ನಾವು ಹೀರೋ ಆಗಿ ಮಾಡ್ತಾ ಇರುವಾಗ ಸುಮ್ಮನೆ ಎಲ್ಲ ಹೊಸಬನ್ನ ಹಾಕೊಂಡು ಮಾಡಿದ್ರೆ ಪ್ರಾಬ್ಲಮ್ ಮಾಡ್ಕೊತಾರೆ. ನಿರ್ಮಾಪಕರು ಒಳ್ಳೆ ಒಂದು ಕಾಂದನೇ ಇಟ್ಟವ್ರೆ. ಪಕ್ಕದಲ್ಲಿ ನಮ್ಮ ಡಾಗರ್ ಮಂಜು ಅವರೇ, ಮೇಡಮ್ ಅವರೇ, ಖುಷಿ ಮಾತ್ರ ಒಳ್ಳೆ ಸಾಂಗ್ ಬರ್ದವ್ರೆ. ಆ ಸಾಂಗು ಬಟ್ ಅವ್ರು ಬರ್ದಿದ್ದ ಸಾಂಗ್ ಚೆನ್ನಾಗಿರ್ಲಿಲ್ಲ. ನಾನು ಓಪನ್ ಆಗಿ ಹೇಳಿದೆ, ಸರಿ ಇಲ್ಲ ಸಾಂಗು ಖುಷಿ ಅಂತ ನಾನು ಪ್ರೊಡ್ಯೂಸರ್ಗೆ ಹೇಳಿದೆ. ಬಟ್ ವಿಷಯ ಅದು ಕೋಪ ತೊಗೊಂಡು ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗಿ ಸಾಂಗ್ ಬರೋದು ತುಂಬ ಚೆನ್ನಾಗಿ ಬರ್ತಾರೆ ಸಾಂಗು. ಇವತ್ತು ಅವ್ರಿಗೆ ಸಾಂಗು ಎರಡು ಸಾಂಗ್ ಬರೋದು, ಒಂದು ಅವಲ್ಲಿ ಹೇಳೋದು ಕಂದಮ್ಮ ಅಂತ ಸಾಂಗು, ಒಂದು ಮೆಲೋಡಿ ಸಾಂಗು, ಒಂದು ಐಟಮ್ ಸಾಂಗು. ತುಂಬ ಎಕ್ಸ್ಟ್ರಾಡನರಿ ಮಾಡೋರು ಸಾಂಗ್ನ. ಬಟ್ ನಿಮ್ಮ ಅದನ್ನ ಕೇಳಿಸ್ತಾರೆ ಪ್ರೊಡ್ಯೂಸರ್ ಇಷ್ಟನೇ ಎಲ್ಲ ಅದನ್ನ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಿರ್ಮಾಪಕರು ಇದಕ್ಕೆ ಇಲ್ಲದ ಕಷ್ಟ, ಎಷ್ಟೇ ಕಷ್ಟ ಬಂದರೂ ಈ ಸಿನಿಮಾ ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ, ಸೊ ನಾನು ಅವ್ರಿಗೆಲ್ಲ ಸ್ವಲ್ಪ ಸಪೋರ್ಟಿವ್ ಮಾಡ್ತೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಸೊ ಸಿನಿಮಾ ಥಿಯೇಟ್ರಿಗೆ ಬಂದಮೇಲೆ ಸಕ್ಸಸ್ ಆಗುತ್ತೆ ಬಿಡುತ್ತೆ ದೇವ್ರದ್ದು. ಸೊ ನಿಮ್ಮೆಲ್ಲ ಬೆಂಬಲ ಇರಬೇಕು ನಾನು ಕೇಳ್ಕೊತೀನಿ.
ನಿಮ್ಮ ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ
ನನ್ನ ಪಾತ್ರ ಬಂದು ನಾನೊಂದು ಗೂರ್ಖಾ ಕ್ಯಾರೆಕ್ಟರ್. ಸೊ ಒಂದು ಕಾಲೋನಿಯಲ್ಲಿ ನಾನೆಲ್ಲ ನೈಟ್ ಬೀಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ಕೆಲವೆಲ್ಲ ಪುಂಡು ಪುಡಿಗಳೆಲ್ಲ ಇದು ಮಾಡುವಾಗ ನಾವೆಲ್ಲ ಸ್ವಲ್ಪ ತಡೆ ತಡೆ ಹಾಕಿದಾಗ ಅದು ಕಂಪ್ಲೇಂಟು ಪೊಲೀಸ್ ಸ್ಟೇಷನಲ್ಲಿ ಹೋಗುತ್ತೆ. ಸೊ ಅಲ್ಲಿ ಮೇಡಮ್ ಅವ್ರು ಎಂಟ್ರಿ ಆಗಿ ನಮಗೆ ಸಪೋರ್ಟಿವ್ ಆಗಿ ನಾನು ಅವ್ರು ನಾನು ನಾನು ಮಾಡಿರೋ ಕೆಲಸ ಅವ್ರು ಮಾಡ್ತಾರೆ, ಅವ್ರು ಮಾಡೋ ಕೆಲಸ ನಾನು ಮಾಡ್ತೀನಿ. ಇದೇ ಬೀಟ್ ಪೊಲೀಸ್.
ಆ್ಯಕ್ಟಿಂಗ್ ಜೊತೆಗೆ ಆ್ಯಕ್ಷನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಡೈರೆಕ್ಟ್ರು.
ಆ್ಯಕ್ಷನು ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಆ್ಯಕ್ಷನ್. ಯಾಕಂದರೆ ಫಸ್ಟೇ ಫೈಟ್ ಮಾಸ್ಟ್ರು, ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಏನೇ ಮಾಸ್ಟ್ರಾಗಿ ಮಾಸ್ಟ್ರು ಸಿನಿಮಾಗೆ ಹಿಂಗೆ ಮಾಡ್ಕೊಂತಾರೆ ಅಂದ್ಬಿಟ್ಟು ಮಾಡ್ತಾರೆ. ಸೊ ಅದಕ್ಕೆಲ್ಲ ಫುಲ್ ನಾನು ಪ್ರಿಪ್ರೇಷನ್ ಮಾಡಿ ಮಾಡ್ತಾರೆ, ಎಷ್ಟೋ ಆರ್ಡರಿ ಮಾಡ್ತೀನಿ.
ಮಾಧ್ಯಮ ಮಿತ್ರರು ನೀವಿಬ್ಬರು ಎಲ್ಲ ಗೊತ್ತಿರುತ್ತೆ ಬಿಡಿ. ಇದು ಇನ್ನೂ
ಮೂವತ್ತು ವರ್ಷದಿಂದ ಇದ್ದೀರಂತ.
ಜೋರಾಗಿ ಹೇಳಿ ಸ್ವಲ್ಪ.
ಇದು ನಂದು ನಾಲ್ಕನೇ ಪಿಕ್ಚರು ನನ್ನ ಬ್ಯಾನರಲ್ಲಿ. ಅಂದರೆ ನಾನು ಎರಡು ಪಿಕ್ಚರು ಕೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದೆ, ಎರಡು ಪಿಕ್ಚರು ನನ್ನ ಓನ್ ಬ್ಯಾನರಲ್ಲಿ ಮಾಡಿದ್ದೆ. ಕೋಲಾರ ಪ್ಲಸ್ಸು ಬೀಟ್ ಪೊಲೀಸ್ ಕಿರಾತಕದಲ್ಲಿ ಪಾರ್ಟ್ನರಾಗಿ ಮಾಡಿದ್ದೆ. ಮದ ಮೊದಲ ಮಾತು ಚಂದ ಅಂತ ಪಾರ್ಟ್ನರಾಗಿ ಮಾಡಿದ್ದೆ. ನಾನು ಮೂರು ಪಿಕ್ಚರು ಕೈ ಸುಟ್ಕೊಂಡ್ರು ನನಗೇನು ಬೇಜಾರಿಲ್ಲ. ಏಕೆ ಅಂದರೆ ನನ್ನ ಜೀವನನೇ ಪಿಕ್ಚರು ಅನ್ಕೊಂತೀನಿ. ಇವತ್ತು ಏನು ನಾವು ಸುಮಾರು ಜನ ನನಗೆ ಹೇಳಿದ್ದಾರೆ, ಏ ಅವನದು ಇದೆ ಲಾಸ್ಟ್ ಆಗೋಯ್ತು ಬಿಡ್ರಿ, ತಿರ್ಗಿ ಅವ್ನು ಎದ್ದು ಬರೋಕ್ಕಾಗಲ್ಲ. ತಪ್ಪು. ನಾವು ಒಂದು ಭಯವಾಗಿ ಏನು ಮಾಡಬೇಕು ಏನು ಬಿಡಬೇಕು ಅಂತ ನಾವು ಜೀವನದಲ್ಲಿ ರೂಢಿಸ್ಕೊಂಡ್ರೆ ಇಂಥ ಹೊತ್ತು ಪಿಕ್ಚರ್ ಮಾಡ್ಬೋದು. ಇವತ್ತು ನಾನು ಹಿಂದ್ಗಡೆ ಸುಮಾರು ಜನ ಆರ್ಟಿಸ್ಟ್ಗಳು ಹಿಂದೆ ನಿಂತಿದ್ದಾರೆ, ಅವರೆಲ್ಲ ಪ್ರತಿಭಾವಂತರೆ. ಯೂಟ್ಯೂಬರ್ಸು ಅವರು ಇವರೆಲ್ಲ ಮಾಡ್ತಾಯಿದ್ದಾರೆ. ನಾನು ಕರೆದು ಕೇಳ್ಕೊಂಡ್ರೆ ಹುಡುಗರು ಹೆಂಗೆ ಮಾಡ್ರೋ ಅಂದರೆ ಅಣ್ಣ ಮಾಡ್ತೀವಣ್ಣ, ಯಾರೂ ಇಲ್ಲಿ ಹತ್ರ ಇಷ್ಟೇ ಪೇಮೆಂಟ್ ಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ ಮಂಜು ಆಗಿರ್ಬೋದು, ನಮ್ಮ ಪ್ರಿಯಾ ಮೇಡಮ್ ಆಗಿರ್ಬೋದು, ನಮ್ಮ ಮಾಸ್ಟರ್ ಆಗಿರ್ಬೋದು, ಆಮೇಲೆ ಜಾಲಿ ಜಾಲಿ ಆಗಿರ್ಬೋದು, ಡ್ರ್ಯಾಗನ್ ಮಂಜು ಇವರು ಸುಚೇಂದ್ರ ಪ್ರಸಾದ್ ಆಗಿರ್ಬೋದು, ಮಿತ್ರ ಆಗಿರ್ಬೋದು, ನೆಕ್ಸ್ಟು ಅಪ್ಪ ಪಾಂಡು, ಮಿಮಿಕ್ರಿ ಗೋಪಿ, ಆಮೇಲೆ ಇನ್ನೂ ಸುಮಾರು ಜನ ಇದ್ದಾರೆ ಒಳ್ಳೊಳ್ಳೆ ಆರ್ಟಿಸ್ಟ್. ಇನ್ನೊಂದು ಇಬ್ಬರು ಮೂವರು ಇದ್ದಾರೆ.
ಎಲ್ಲರೂ ಅಷ್ಟೇ, ನಮಗೇನು ನಮಗಿಷ್ಟೇ ಬೇಕು ಅಂತ ಡಿಮ್ಯಾಂಡಾಗಿ ಕೂತ್ಕೊಂಡಿಲ್ಲ.
ಈ ಕತೆ ನಿಮ್ಮದೇ ಅಂತ ಹೇಳಿದ್ರು, ಕತೆ ಹೆಂಗೆ ಉಳೀತು ಏನು?
ಹೌದು, ನಿಜವಾಗಿ ಏನು ನಡೀತಿದೆ ಇವತ್ತು ಸಮಾಜದಲ್ಲಿ ಏನಂದರೆ, ಇವತ್ತು ಮೆರಿಟಲ್ಲಿ ಸ್ಟೂಡೆಂಟ್ಸು ಪಾಸಾಗಿರ್ತಾರೆ, ಅವ್ರಿಗೆ ಸೀಟ್ ಸಿಕ್ಕಲ್ಲ, ಅಲ್ಲೋಗಿ ಬೇರೆ ಕಡೆ ದುಡ್ಡು ಕೊಟ್ಟು ಮೋಸ ಹೋಗ್ತಾರೆ. ಅದು ಮತ್ತು ಏನು ಈ ಸಣ್ಣ ಪುಟ್ಟ ಕಳ್ತನಗಳು, ಅದರಲ್ಲಿ ಬೀಟ್ ಪೊಲೀಸರು ಏನು ಮಾಡ್ತಾರೆ ಅಂದರೆ, ಹಿಂದೆ ಗೂರ್ಖಾಗಳಿದ್ರು, ಇವಾಗ ಆಲ್ಮೋಸ್ಟ್ ಇಲ್ಲ, ಗೂರ್ಖಾಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಎಲ್ಲೋ ಒಬ್ಬರಿಬ್ಬರು ಒಂದೊಂದು ಸ್ವಲ್ಪ ಏರಿಯಾದಲ್ಲಿ ಇದ್ದಾರೆ. ಆ ಪಾತ್ರ ಒಂದು ಮಾಸ್ಟ್ರು, ಕೊರೋ ಮಾಸ್ಟ್ರು ನಿರ್ವಹಿಸ್ತಿದ್ದಾರೆ ನಿರ್ವಹಿಸ್ತಾವ್ರೆ. ನಮ್ಮ ಮಂಜು ಅಂತ ಹೇಳಿ ಅವರು ಒಂದು ನಾಲ್ಕೈದು ಪಿಕ್ಚರಲ್ಲಿ ಮಾಡವ್ರೆ. ಅವರು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಾವ್ರೆ. ಇನ್ನೊಬ್ಬ ನಮ್ಮ ಹುಡುಗ ರಾಕಿ ಅಂದ್ಬಿಟ್ಟು ಅವನು ಸರ್ಕಲ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟ್ರು. ಗಂಗಾ ಅಂದ್ಬಿಟ್ಟು ಯೂಟ್ಯೂಬರು, ಆ ಹುಡುಗಿ ಮಾಡ್ತಾರೆ, ಅದು ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಾವ್ರೆ. ಎಲ್ಲರೂ ಯಾರು ಅಷ್ಟೇ, ನಾನು ಹಿಂದಿನ ಚಿತ್ರ ಮಾಡಬೇಕಾದ್ರೆ ನನಗಿಟ್ಟ ಡಿಮ್ಯಾಂಡು, ಬಟ್ ಈ ಪಿಕ್ಚರ್ಗೆ ಆ ಡಿಮ್ಯಾಂಡ್ ಇಲ್ಲ ನನಗೆ. ಎಲ್ಲ ನನ್ನ ಒಂದು ಫ್ಯಾಮ್ಲಿ ಥರ, ಅನ್ನದಾತ ಅನ್ನದಾತ ನಿಮ್ಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡ್ತಾವ್ರೆ. ಮಾಧ್ಯಮ ಮಿತ್ರರು ನೀವು ಆಶೀರ್ವಾದ ಮಾಡಿ ಈ ಮೂವಿ ಗೆಲ್ಲಿ, ನಾನು ಇನ್ನೊಂದು ದೊಡ್ಡ ಮೂವಿ ಮಾಡೋ ಮಟ್ಟಕ್ಕೆ ಹೋಗಿ ಟೈಟಲ್ ಅಷ್ಟೊಂದು ಮುಗಿಸ್ತೀನಿ.
ನೀವು ವಿಲನ್ ಆಗಿ ಮಾಡ್ತಾಯಿದ್ದೀರ.
ನಾನು ಮೊನ್ನೆ ಮಾತಾಡಿದೆ ಅವನ ಹತ್ರ, ಹಣ ಮದರ್ ಪ್ರಾಮಿಸ್ ನಾನು ಬಂದಕ್ಕೆ ಫಸ್ಟು ನಿನ್ನ ಮೂವಿ ಮುಗಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಹಂಗಾಗಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಲೇಬೇಕು ನಾನು.
ಮೊನ್ನೆ ಸಿಕ್ಕಿದ್ರು ಸುದಿ ನಿಮಗೆ?
ಹೌದು, ಅವ್ರ ಪಿಕ್ಚರು ಪೂಜೆ ಸಾಯಿಬಾಬಾ ಟೆಂಪಲ್ಲು.
ಚೈಲ್ಡ್ ಚೈಲ್ಡ್.
ಮೊನ್ನೆ ಅಲ್ಲ, ಬಿಗ್ ಬಾಸ್ಗೆ ಹೋಗಿ ಅಲ್ಲ, ಬಿಗ್ ಬಾಸಿಂದ ಫೋನ್ ಮಾಡುವಂತ ಅದಕ್ಕೆ ಕೇಳಿದ್ದು.
ಸ್ವಾಮಿ, ನಾವು ಮೊನ್ನೆ ಅಂದ್ಬಿಟ್ರೆ ನೀವು ನಿನ್ನೆ ಮೊನ್ನೆ ಅನ್ಕೊಂಡ್ಬಿಟ್ಟಿರಾ. ಬಿಗ್ ಬಾಸಿಗೆ ನಾನು ಹೋಗಲ್ಲ ಅಂತಾನೆ ನನ್ನ ಹತ್ರ ಏನು ಕೇಳಿದ್ಕೆ, ಇಲ್ಲ ಅಣ್ಣ ಏನೋ ಮಾತುಕತೆ ಆಗಿದೆ, ಹೋಗಿ ಬಂದ್ಬಿಡ್ತೀನಿ ಬಿಡ್ರಣ್ಣ, ಬಂದ ಅಡಿಗೆ ನಾನು ಪಿಕ್ಚರ್ ಮುಗಿಸ್ಕೊಡ್ತೀನಿ ಅಂತ ಹೇಳೋನು.
ಹಾಂ, ಹೋಗೋಕ್ಕಿಂತ ಮುಂಚೆ
ಬಂದ ತಕ್ಷಣ ಆ ಪಿಕ್ಚರ್ಗೆ ಕಮಿ ಕಮಿಟ್ ಆಗ್ತಾರೆ, ಮುಗಿಸ್ತೀವಿ. ಇನ್ನೇನು ಹೇಳ್ಬೇಕಣ್ಣ?
ಸಾಕು.